ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಮ್ಮಲ್ಲೊಂದು ಗಾದೆ ಇದೆ, ಹೋದ ಪುಟ್ಟ ಬಂದ ಪುಟ್ಟ ಅಂತ. ಇದು ಎಸ್ಪೆಷಲಿ ಉತ್ತರ ಕನ್ನಡದ ಗಾದೆ. ಹೋದ ಪುಟ್ಟ ಬಂದ ಪುಟ್ಟ ಅಂತಂದರೆ ಅವನು ಯಾವ ಉದ್ದೇಶದಿಂದ ಹೋಗಿರ್ತಾನ, ಕೆಲಸ ಆಗಿಲ್ಲ ಅಂತ. ಸುಮ್ಮನೆ ಹೋದ ಬಂದ, ಏನೂ ಆಗಿಲ್ಲ. ಈ ಗಾದೆ ನನಗೆ ನೆನಪಾಗಿದ್ದು ಬೊಮ್ಮಾಯಿಯವರ ದೆಹಲಿ ಪ್ರವಾಸದ ಕಾರಣದಿಂದ. ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸವೂ ಅಷ್ಟೇ, ಹೋದ ಪುಟ್ಟ ಬಂದ ಪುಟ್ಟ ಅನ್ನುವಂತಾಯಿತು. ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನಾರಚನೆಗೆ ಪಕ್ಷದ ವರಿಷ್ಠರಿಂದ ಅನುಮತಿ ಪಡೆಯುವುದಕ್ಕಾಗಿ ಅವರು ದೆಹಲಿಗೆ ಹೋಗಿದ್ದರು. ಅವರ ಬಳಿ ಹೊಸ ಸಚಿವರ ಲಿಸ್ಟ್ ಕೂಡ ಇತ್ತು. ಯಾರನ್ನು ಕೈ ಬಿಡಬೇಕು ಅನ್ನುವ ಲಿಸ್ಟನ್ನು ಕೂಡ ಅವರು ಸಿದ್ಧಪಡಿಸಿಕೊಂಡಿದ್ದರು. ಹೋಗುವಾಗ ಅವರಲ್ಲಿ ಒಂದು ರೀತಿಯ ಉತ್ಸಾಹ ಇತ್ತು, ಈ ಬಾರಿ ಸಂಪುಟ ವಿಸ್ತರಣೆಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಅಂತ. ಯಾಕೆಂದರೆ ಈಗ ಯಾವುದೇ ಸಬೂಬು ಹೇಳುವ ಸ್ಥಿತಿಯಲ್ಲಿ ಪಕ್ಷದ ವರಿಷ್ಠರು ಇರಲಿಲ್ಲ. ಉತ್ತರ ಪ್ರದೇಶದ ಚುನಾವಣೆ ಮುಗೀತು. ಉತ್ತರ ಪ್ರದೇಶದ ಜೊತೆಗೆ 5 ರಾಜ್ಯಗಳ ಚುನಾವಣೆ. ಈ 5 ರಾಜ್ಯದ ಚುನಾವಣೆಯಲ್ಲಿ BJP ಒಂದು ಅದ್ಭುತವಾದ ಜಯವನ್ನು ಸಂಪಾದಿಸಿತು. ಈಗಂತೂ ವರಿಷ್ಠರು ಸ್ವಲ್ಪ ಮಟ್ಟಿಗೆ ಬಿಡುವಾಗೇ ಇದ್ದರು. ಆ ಕಾರಣಕ್ಕಾಗಿ ಈ ಬಾರಿ ತಮಗೆ ಸಂಪುಟ ವಿಸ್ತರಣೆಗೆ ಒಂದು ಅವಕಾಶ ಸಿಗುತ್ತೆ ಅಂದ್ಕೊಂಡು ಬೊಮ್ಮಾಯಿ ದೆಹಲಿಗೆ ಹೋಗಿದ್ದರು. ಆದರೆ ಅವರಿಗೆ ಅವಕಾಶ ಸಿಗಲೇ ಇಲ್ಲ. ನಡ್ಡಾ ಅವರನ್ನು ಸುಮಾರು 5 ನಿಮಿಷಗಳ ಕಾಲ ಅವರು ಮಾತಾಡಿದರು ಅಷ್ಟೇ. ಸೊ ನಡ್ಡಾ ಅವರು ಮಾತನಾಡಿದಾಗ ನಡ್ಡಾ ಹೇಳಿದ್ರಂತೆ, ಏನು 16ರಂದು BJP ರಾಜ್ಯ ಕಾರ್ಯಕಾರಿಣಿಯ ಸಭೆ ನಡೆಯುತ್ತೆ, ಅದಾದ ಮೇಲೆ ಸಂಪುಟ ವಿಸ್ತರಣೆಯ ಬಗ್ಗೆ ಚರ್ಚೆ ಮಾಡೋಣ, ನಾನು ಕರ್ನಾಟಕಕ್ಕೆ ಬರ್ತೀನಿ, ಆವಾಗ ಚರ್ಚೆ ಮಾಡೋಣ ಅಂತ ಹೇಳಿದ್ರು ಅಂತ ವರದಿ. ಸೊ ಒಂದಂತೂ ಸ್ಪಷ್ಟ, ಸಂಪುಟ ವಿಸ್ತರಣೆ ತಕ್ಷಣಕ್ಕೆ ಆಗುವ ಸಾಧ್ಯತೆಗಳು ಕಾಣ್ತಾ ಇಲ್ಲ. ಇಷ್ಟೇ ಅಲ್ಲ, ನಡ್ಡಾ ಅವರ ಮಾತನ್ನು ನಾವು ಗಮನಿಸ್ತಾ ಹೋದರೆ ವರದಿಯಾಗಿರುವಂತೆ ಅದರಲ್ಲಿ ಕೆಲವು ಒಳಸುಳಿಗಳಿವೆ, ಕೆಲವು ಅರ್ಥಗಳಿವೆ. ಅದು ಕರ್ನಾಟಕದ ರಾಜಕೀಯದ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು ಅಂತ ಅವರು ಹೇಳಿದ್ದು. ಎಲ್ಲ ನಾಯಕರ, ಹಿರಿಯ ನಾಯಕರ ಜೊತೆ ಚರ್ಚೆ ನಡೆಸಬೇಕು ಒಂದು, ಅದರ ಜೊತೆಗೆ ಸಂಘಟನಾ ಕಾರ್ಯದರ್ಶಿಯವರ ಜೊತೆಗೂ ಚರ್ಚೆ ನಡೆಸಬೇಕು. ಸಂಘಟನಾ ಕಾರ್ಯದರ್ಶಿ ಅಂತಂದರೆ BL Santosh. ಕರ್ನಾಟಕದ ರಾಜಕಾರಣವನ್ನು ಹಿಂದೆ ನಿಂತು ನಿಯಂತ್ರಿಸುತ್ತಿರುವಂಥ ವ್ಯಕ್ತಿ BL Santosh. Yediyurappa ಇದ್ದಾಗಲೂ ಅವರು ನಿಯಂತ್ರಿಸ್ತಿದ್ದರು. BJPಯ ಹೈರಾರ್ಕಿಯಲ್ಲಿ ಅವರು ನಡ್ಡಾ ಅವರ ನಂತರ ಬರುವಂಥವರು. ಮೋದಿ, ಅಮಿತ್ ಶಾ, ನಡ್ಡಾ, ಅದರ ನಂತರ BL Santosh. ಅಷ್ಟು ಪವರ್ಫುಲ್ ಮ್ಯಾನ್, RSSನಿಂದ ಬಂದವರು. ಅವರ ಜೊತೆಗೂ ಚರ್ಚೆ ನಡೆಸಬೇಕು ಅಂತ. ಅದರ ಅರ್ಥ ಸಂಪುಟಕ್ಕೆ ಯಾರನ್ನು ತೆಗೆದುಕೊಳ್ಳಬೇಕು ಮತ್ತು ಯಾರನ್ನು ಬಿಡಬೇಕು ಅನ್ನುವುದು ಏನಿದೆ ಅದು ಮುಖ್ಯಮಂತ್ರಿಯಾದ ನಿಮ್ಮ ಪರಮಾಧಿಕಾರ ಅಲ್ಲ. ಎಲ್ಲರ ಜೊತೆ ಮಾತನಾಡಿ ಅದರ ಅವರ ಅಭಿಪ್ರಾಯ ಪಡೆದು ನಾವು ತೀರ್ಮಾನ ತಗೋತೀವಿ, ನಾವು ಅನುಮತಿ ಕೊಡ್ತೀವಿ ಲಿಸ್ಟಿಗೆ, ಅದಕ್ಕೆ ನಮಗೆ ಸಮಯ ಬೇಕು. ಅಂದರೆ ಮುಖ್ಯಮಂತ್ರಿಗಳ ಬಾಲ ಕಟ್ ಮಾಡಿಬಿಟ್ಟಾಗಾಯಿತು. ಬಾಲ ಕಟ್ ಮಾಡಾಯಿತು, ಕಾಲು ಕೈ ಕಟ್ ಮಾಡಾಯಿತು, ಎಲ್ಲವನ್ನ ಮಾಡಿಬಿಟ್ಟು 5 ನಿಮಿಷದಲ್ಲಿ ಏನೇನು ಹೇಳಬೇಕು, ಯಾವ ಮೆಸೇಜ್ ಕೊಡಬೇಕು ಅದನ್ನು ಕೊಟ್ಟು ಕಳಿಸಿದರು ನಡ್ಡಾ. ಸೊ ಸಂಪುಟ ವಿಸ್ತರಣೆ ಅಥವಾ ಪುನರಚನೆಗೆ ಆಗದೇ ಇದ್ದರೆ ಶಾಸಕರಲ್ಲಿ ಮತ್ತೆ ಅತೃಪ್ತಿ ಉಂಟಾಗುತ್ತೆ ಅನ್ನೋ ಮಾತನ್ನು ಕೇಳಿಸ್ಕೊಳ್ಳೋದು ಕೂಡ ನಡ್ಡಾ ಸಿದ್ಧರಿರಲೇ ಇಲ್ಲ. ಸರಿ, ನಡ್ಡಾ ಆಯ್ತಪ್ಪ, ಅಮಿತ್ ಶಾ ಅವ್ರ ಜೊತೆ ಚರ್ಚೆ ಮಾಡೋಣ ಅಂದರೆ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟೇ ಸಿಕ್ಕಿಲ್ಲ. ಅದಕ್ಕೂ ಅವರು ಟ್ರೈ ಮಾಡಿದ್ರು. ಈವನ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಮೂಲಕ ಕೂಡ ಅವರು ಯತ್ನ ನಡೆಸಿದರು, ಅದು ಫಲಕಾರಿ ಆಗಲಿಲ್ಲ. ಅಮಿತ್ ಶಾ ಮುಖ್ಯಮಂತ್ರಿಗಳನ್ನು ನೋಡಲಿಲ್ಲ ಅಥವಾ ಮುಖ್ಯಮಂತ್ರಿಗಳನ್ನ ನೋಡೋದಕ್ಕೆ ಅಮಿತ್ ಶಾ ಬಳಿ ಸಮಯ ಇರಲಿಲ್ಲ. ಒಂದು 10 ನಿಮಿಷ ಬಿಡುವು ಮಾಡ್ಕೊಳ್ಳೋದು ಗೃಹ ಸಚಿವರಿಗೆ ದೊಡ್ಡದೇನಾಗಿರಲಿಲ್ಲ, ಆಸಕ್ತಿ ಇದ್ದರೆ. ಇದರ ಅರ್ಥ ಅಮಿತ್ ಶಾ ಅವರಿಗೆ ಕರ್ನಾಟಕದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವುದಕ್ಕೆ ಮನಸ್ಸಿರಲಿಲ್ಲ ಅಂತ, ಅವರು ಸಿದ್ಧರಾಗಿರಲಿಲ್ಲ ಅಂತ, ಅಥವಾ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆಗೆ ತಕ್ಷಣ ಅನುಮತಿ ನೀಡಬೇಕಾಗಿಲ್ಲ ಅನ್ನೋದು ಅವ್ರ ಮನಸ್ಸಿನಲ್ಲಿ ಇತ್ತು ಅಂತ ನನಗೆ ಅನಿಸುತ್ತೆ. ಅವರ ಅನುಮತಿ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳು ಇಂದು ಬೆಳಗ್ಗೆ ದೆಹಲಿಯಿಂದ ಬಂದು ಇಳಿದ್ರಲ್ಲ, ಅವರ ಬಾಡಿ ಲ್ಯಾಂಗ್ವೇಜ್ ಗಮನಿಸಬೇಕಾಗಿತ್ತು. ದೆಹಲಿಯಲ್ಲಿ ಪತ್ರಕರ್ತರ ಜೊತೆ ಮಾತಾಡಿದ್ರು, ಬೆಂಗಳೂರಿನಲ್ಲಿ ಪತ್ರಕರ್ತರ ಜೊತೆ ಮಾತಾಡಿದ್ರು. ಈ ಎರಡೂ ಸಂದರ್ಭದಲ್ಲಿ ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿತ್ತು ಅಂತಂದರೆ ಸೋತ ನಾಯಕನಂತೆ ಇತ್ತು ಅಂತ. ಯುದ್ಧದಲ್ಲಿ ಸೋತ ಅವರಿದ್ದಾರಲ್ಲ, ಅವ್ರು ತಿರುಗಿ ಬರ್ತಾರೆ ನೋಡಿ, ಆವಾಗ ಒಂದು ಹತಾಶ ಭಾವನೆ ಇರುತ್ತೆ, ಸೋಲು ಅವ್ರನ್ನ ಕಂಗೆಡಿಸಿರಿಸುತ್ತೆ. ಸೊ ಬೊಮ್ಮಾಯಿಯವರು ಕೂಡ ಆ ಸೋಲಿನಿಂದ ಜರ್ಜರಿತರಾದರಂತೆ ಕಾಣ್ತಾ ಇತ್ತು. ಅವರ ಮೇಲೆ ಒಂದು ಒತ್ತಡ ಇತ್ತು ಅಂತ. ಆ ಒತ್ತಡ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಎರಡೂ ಸಂದರ್ಭದಲ್ಲಿ ಕೂಡ ಒತ್ತಡ ಕಾಣ್ತಾ ಇತ್ತು. ಈ ಸಂದರ್ಭದಲ್ಲೂ ಕೂಡ ಅವರು ಸಂಘಟನಾ ಕಾರ್ಯದರ್ಶಿ BL Santosh ಅವರ ಜೊತೆ ಚರ್ಚೆ ನಡೆಸಬೇಕು ಅನ್ನೋದನ್ನು ಸುದ್ದಿಗಾರರಿಗೆ ಹೇಳಿದರು. ಹೇಳಬೇಕಾಗಿರಲಿಲ್ಲ ಅದು. ಅದರ ಅರ್ಥ ಬೊಮ್ಮಾಯಿಯವರಿಗೆ ಬೇರೆಯವರ ಜೊತೆ ಸಂಪುಟ ವಿಸ್ತರಣೆಯ ಬಗ್ಗೆ ಚರ್ಚೆ ನಡೆಸುವ ಮನಸ್ಸು ಇಲ್ಲ.
ಆದರೆ ಅವರಿಗೆ ಮನಸ್ಸು ಇರಲಿ ಬಿಡಲಿ, ಪಕ್ಷದ ವರಿಷ್ಠರಿಗೆ ಮನಸ್ಸಿದೆಯೋ ಇಲ್ಲೋ ಅನ್ನೋದು ಭಾಳ ಮುಖ್ಯ. ಈ ಭೇಟಿಯ ನಂತರ ನನಗನ್ನಿಸುವ ಹಾಗೆ ಬೊಮ್ಮಾಯಿ ಇನ್ನಷ್ಟು ದುರ್ಬಲರಾದಂತೆ ಕಾಣ್ತಾ ಇದೆ. ಅವರು ಇನ್ನಷ್ಟು ದುರ್ಬಲರಾಗಿದ್ದಾರೆ. ಮೊದಲೇ ದುರ್ಬಲ ಮುಖ್ಯಮಂತ್ರಿ, ಈಗ ಇನ್ನಷ್ಟು ದುರ್ಬಲರಾದಂತೆ ಕಾಣ್ತಾ ಇದೆ. ಯಾಕೆಂದರೆ ಒಂದು ಸಂಪುಟ ವಿಸ್ತರಣೆಗೆ ಅವಕಾಶ ಪಡೆಯೋದಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ ಅಂದರೆ ಅವರ ಬೆಂಬಲಕ್ಕೆ ನಿಂತಿರುವ ಶಾಸಕರು ಏನು ಅಂದ್ಕೋತಾರೆ, ಅಯ್ಯೋ ಇವ್ರ ಕತೆ ಅಷ್ಟೇ ಕಣ್ರಿ. ಸೊ ಈಗ ನೋಡಿ, ಹಾಗಿದ್ರೆ BJP ವರಿಷ್ಠರ ಮನಸ್ಸಿನಲ್ಲಿ ಏನಿದೆ, ಅವರು ಯಾಕಾಗಿ ಹೀಗೆ ಮಾಡ್ತಿದ್ದಾರೆ, ಈ ಪ್ರಶ್ನೆಯತ್ತ ನೋಡೋಣ. ಇದನ್ನು ನೋಡೋದಕ್ಕಿಂತ ಮೊದಲು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಅದು ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭ. ಆಗಲೇ ಯಡಿಯೂರಪ್ಪ ಮತ್ತು ಪಕ್ಷದ ವರಿಷ್ಠರ ನಡುವೆ ಸಂಬಂಧ ಕೆಟ್ಟು ಹೋಗಿತ್ತು. ಯಾಕೆಂದರೆ ಈ ಯಡಿಯೂರಪ್ಪ ಯಾರ ಮಾತನ್ನು ಕೇಳ್ತಿರಲಿಲ್ಲ. ಸೊ ಅದಕ್ಕೆ ಅವರಿಗೆ ಅಸಹನೆ ಇತ್ತು. ಆ ಸಂದರ್ಭದಲ್ಲಿ ಅವರು ಪಕ್ಷದ ವರಿಷ್ಠರ ಭೇಟಿಗಾಗಿ ಯಡಿಯೂರಪ್ಪ ಮಾಡಿರುವ ಪ್ರಯತ್ನ ಅಷ್ಟಿಷ್ಟ ಅಲ್ವೇ ಅಲ್ಲ. ಆದರೆ ಅವರಿಗೆ ಭೇಟಿ ಸಿಕ್ಕೇ ಇಲ್ಲ. ಅಮಿತ್ ಶಾ ಭೇಟಿನೂ ಸಿಕ್ಕಿಲ್ಲ, ಪ್ರಧಾನಿ ಅವ್ರ ಭೇಟಿ ಬಿಡಿ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋದಕ್ಕೂ ಅವ್ರಿಗೆ ಸಾಧ್ಯ ಆಗಲೇ ಇಲ್ಲ. ಅವರು ಅಪಾಯಿಂಟ್ಮೆಂಟ್ ಕೇಳಿ ಕಾದು ಕಾದು ಸುಸ್ತಾಗ್ತಾ ಇದ್ದರು. ಆದರೆ ಇನ್ಯಾರೋ ಬೋರ್ಡ್ ಇಲ್ದಿದ್ದವ್ರು ನೇರವಾಗಿ ಹೋಗಿ ಅವ್ರನ್ನ ಭೇಟಿ ಮಾಡಿ ಬರ್ತಾಯಿದ್ರು. ಇದು ಯಡಿಯೂರಪ್ಪನವ್ರನ್ನ ಹೆಚ್ಚು ನಿಸ್ಸಹಾಯಕರನ್ನಾಗಿ ಮಾಡಿತ್ತು. ಇದು ಒಂದು ಯಡಿಯೂರಪ್ಪರನ್ನ ಕಟ್ಟಿ ಹಾಕುವ ತಂತ್ರ ಆಗಿತ್ತು, ಅವ್ರನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ತಂತ್ರ ಆಗಿತ್ತು. ಆದರೆ ಅಲ್ಟಿಮೇಟ್ಲಿ ಯಡಿಯೂರಪ್ಪನವರನ್ನು ಬದಲಿಸುವಂತಹ ಒಂದು ಸ್ಥಿತಿ ಬಂತು, ಬದಲಿಸಿದರು. ಈಗ ಬೊಮ್ಮಾಯಿಯವರಿಗೂ ಅದೇ ಕತೆ ಕಾಣ್ತಾ ಇದೆ. ಅಂದರೆ ಬೊಮ್ಮಾಯಿಯವರಿಗೆ ಪಕ್ಷದ ವರಿಷ್ಠರನ್ನು ಭೇಟಿ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಗೃಹ ಸಚಿವರನ್ನು. ಆಯ್ತು ರೀ, ಒಂದಿನ ಆಗಿಲ್ಲ ಅಂತ ಇಟ್ಕೊಳ್ಳಿ, ಇರಪ್ಪ ನಾಳೆ ನೋಡ್ತೀನಿ, ಒಂದು 10 ನಿಮಿಷ ಟೈಮ್ ಕೊಡಬೇಕು ಅಂತ ಕೊಡ್ಬೋದಿತ್ತು. ಕೊಟ್ಟು ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವುದೇ ಒಂದು ಮೆಸೇಜು ಬೊಮ್ಮಾಯಿಯವರಿಗೆ. ಸೊ ಯಾಕೆಂದರೆ ಪಕ್ಷದ ವರಿಷ್ಠರಿಗೆ ಈಗ ಬೊಮ್ಮಾಯಿಯವರ ಬಗ್ಗೆ ಅಸಮಾಧಾನ ಇದೆ. ಅದು ಬಹಳ ಪ್ರಮುಖವಾಗಿ ಈ ಕರ್ನಾಟಕದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಬೆಳವಣಿಗೆಗಳೇನಿವೆ, ಆ ಬೆಳವಣಿಗೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಪ್ರಚಾರ ಸಿಗ್ತಾ ಇದೆ. ಕರ್ನಾಟಕದ ಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗ್ತಾ ಇದೆ. ಉದ್ಯಮಿಗಳು ಬೆಂಗಳೂರನ್ನು ಬಿಟ್ಟು, IT BT ಉದ್ಯಮಿಗಳು ಹೋಗಬೇಕಾ ಬೆಂಗಳೂರು ಬಿಟ್ಟು ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಈ ನಡುವೆ ತೆಲಂಗಾಣ ಹಾಗೂ ತಮಿಳುನಾಡು ರಾಜ್ಯಗಳು ಅವರಿಗೆ ಕೆಂಪು ಹಾಸು ಹಾಕಿ ಕರೀತಾ ಇದ್ದಾರೆ, ಬನ್ನಿ ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಕೊಡ್ತೀವಿ.
ಸೊ ಈ ಎಲ್ಲ ಮಾಹಿತಿಯಿಂದ BJP ವರಿಷ್ಠರು ಸ್ವಲ್ಪ ಮಟ್ಟಿಗೆ ಹೈರಾಣಾದಂತೆ ಕಾಣುತ್ತೆ. ಯಾಕೆಂದರೆ ಈ ವಿಚಾರಗಳ ಬಗ್ಗೆ ಅವರಿಗೇನು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇಲ್ಲ ವರಿಷ್ಠರಿಗೆ. ಹಿಜಾಬ್ ಬಗ್ಗೆ ಮಾಡಿದ್ದಾಗಲಿ, ಮುಸ್ಲಿಂ ವ್ಯಾಪಾರಸ್ಥರಿಗೆ ಕೊಟ್ಟ ತೊಂದರೆ, ಇವತ್ತು ನೋಡಿದರೆ ಲೇಟೆಸ್ಟಾಗಿ ಮುಸ್ಲಿಮರು ಕೆತ್ತಿದ ಮೂರ್ತಿಗಳನ್ನು ತಗೋಬಾರ್ದು ಅಂತ ಯಾರೋ ಮೇಲ್ಕೋಟೆ ಯಾರೋ ಪೂಜಾರಿ ಹೇಳಿದಂತೆ, ಅದಕ್ಕೆ ಅಪಾರ ಪ್ರಚಾರ ಸಿಕ್ತು. ಇದೆಲ್ಲ ಬೇರೆ ಬೇರೆ ರೀತಿಯ ಮೆಸೇಜನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳಿಸುತ್ತೆ. ಅಂಥ ಒಂದು ಸ್ಥಿತಿ ಬಂದಾಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಿತಿ ಬಂದಾಗ ಎದುರಿಸಬೇಕಾದ್ದು ಮೋದಿ ಮತ್ತು ಅಮಿತ್ ಶಾ ಅವರು. ರಾಜ್ಯದ ಅಥವಾ ದೇಶದ ಆಡಿಯನ್ಸ್ ಜೊತೆ ಮಾತನಾಡೋದು ಬೇರೆ, ಅಂತಾರಾಷ್ಟ್ರೀಯ ಆಡಿಯನ್ಸ್ ಜೊತೆ ಮಾತನಾಡೋದು ಬೇರೆ. ಸೊ ಈಗ ಅವರು ಸಮಜಾಯಿಷಿ ನೀಡಬೇಕಾದ ಸ್ಥಿತಿ ಬಂದಿದೆ. ಆದ್ದರಿಂದ ಪಕ್ಷದ ವರಿಷ್ಠರಿಗೆ ಅನ್ನಿಸೋದೇನು ಅಂದರೆ, ಇದನ್ನು ಇನ್ನೊಂದಿಷ್ಟು ಜಾಣತನದ ನಿರ್ವಹಣೆ ಮಾಡಬೇಕಾಗಿತ್ತು ಬೊಮ್ಮಾಯಿಯವರು ಅಂತ. ಅಲ್ಲಿ ಜಾಣತನ ಕಾಣ್ತಾ ಇಲ್ಲ, ಅವರು ಒಬ್ಬ ದಡ್ಡರಂತೆ ನಿರ್ವಹಣೆ ಮಾಡಿದ್ದಾರೆ ಅನ್ನುವ ಭಾವನೆ ಪಕ್ಷದ ವರಿಷ್ಠರಿಗೆ. ನಾಯಕತ್ವದ ಗುಣ ಕಾಣ್ತಾ ಇಲ್ಲ, ಒಬ್ಬ ನಾಯಕನಾಗಿ ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ ಅಂತ ಪಕ್ಷದ ವರಿಷ್ಠರಿಗೆ ಅನ್ನಿಸಿದಂತಿದೆ. ಆ ಕಾರಣಕ್ಕೆ ತಮ್ಮ ಈ ಅಸಹನೆಯನ್ನು ಅವರು ತೋರಿಸ್ತಾ ಇರೋದು ಹೇಗೆ ಅಂದರೆ, ಅಪಾಯಿಂಟ್ಮೆಂಟ್ ಕೊಡದೇ ಇರೋದು, ನೋಡದೇ ಇರೋದು, ಒಂದು ಮೆಸೇಜನ್ನು ಕೊಡೋ ಅಂಥದ್ದು. ಆ ಕೆಲಸವನ್ನು BJP ವರಿಷ್ಠರು ಈಗ ಮಾಡಿದಂತೆ ನನಗೆ ಕಾಣುತ್ತೆ. ಆದರೆ ಯಡಿಯೂರಪ್ಪನವರಂತೆ ತಕ್ಷಣ ಬೊಮ್ಮಾಯಿ ಅವರನ್ನು ಬದಲಿಸ್ತಾರೆ ಅಂತ ನಾನು ಹೇಳಲಾರೆ. ಈಗ ಏನಾಗಿದೆ ಅಂತಂದರೆ, ಅವರಿಗೆ ಅವ್ರನ್ನ ಬದಲಿಸಿದರೂ ಕಷ್ಟ, ಬದಲಿಸದೇ ಇದ್ದರೂ ಕಷ್ಟ ಅನ್ನೋ ಸ್ಥಿತಿಗೆ ಬಂದಿದೆ. ಯಾಕಂದರೆ ಈಗ ಅವರು ಏನು ಈ ಸೊಸೈಟಿಯಲ್ಲಿ ಹಿಂದೂ ಮುಸ್ಲಿಂ ಅಂತ ಒಡೆದು ಅದರ ಲಾಭವನ್ನು ರಾಜಕೀಯವಾಗಿ ಪಡಿಬೇಕು ಅಂತ ಏನು ಅಂದ್ಕೋತಿದ್ದಾರೆ, ಅದು ಕರ್ನಾಟಕದಲ್ಲಿ ವರ್ಕೌಟ್ ಆಗದೇ ಇರಬಹುದು ಅನ್ನುವ ಭಯ ಕೂಡ BJP ವರಿಷ್ಠರಿಗಿದೆ. ಆದ್ದರಿಂದ ಇದೆಲ್ಲ ಒಂದು ಹಂತದಲ್ಲಿ ಇಡಬೇಕಾಗಿತ್ತು, ಅದನ್ನು ಮೀರುವುದಕ್ಕೆ ಕೊಡಬಾರ್ದಾಗಿತ್ತು ಅಂತ. ಅದರ ಜೊತೆಗೆ ಸನ್ಮಾನ್ಯ ಗೃಹ ಸಚಿವ ಜ್ಞಾನೇಂದ್ರ ಅವರು ಮೊದಲೊಂದು ಹೇಳಿದ್ದು ಚಂದ್ರು ಕೊಲೆ ಪ್ರಕರಣದಲ್ಲಿ, ನಂತರ ಒಂದು ಹೇಳಿದ್ದು, ಈ ಬಗ್ಗೆ ಕೂಡ BJP ವರಿಷ್ಠರು ವರದಿಯನ್ನು ತರಿಸಿಕೊಂಡಿದ್ದಾರೆ ತಮ್ಮ ಮೂಲಕ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಒಟ್ಟಾರೆ ಕರ್ನಾಟಕದ ಸರ್ಕಾರದ ಬಗ್ಗೆ BJP ವರಿಷ್ಠರಿಗೆ ಸಮಾಧಾನ ಇಲ್ಲ. ಇದಕ್ಕೆ ಏನು ಮಾಡಬೇಕು ಅನ್ನುವ ಬಗ್ಗೆ ಇನ್ನೂ ತೀರ್ಮಾನ ತೆಗೆದುಕೊಂಡಂತೆ ಕಾಣಲ್ಲ. ಆದ್ದರಿಂದ ಸಂಪುಟ ವಿಸ್ತರಣೆಯನ್ನು, ಪುನರ್ರಚನೆಯನ್ನು ಮುಂದಕ್ಕೆ ದೂಡ್ತಾ ಇದ್ದಾರೆ ವರಿಷ್ಠರು. ಅಂದರೆ ಒಂದೊಮ್ಮೆ ಇಫ್ ಅದು ಗೊತ್ತಿಲ್ಲ, ಬಸವರಾಜ ಬೊಮ್ಮಾಯಿಯವರನ್ನೇ ಬದಲಿಸಬೇಕು ಅನ್ನೋ ಸ್ಥಿತಿ ಬಂದರೆ ಆಗ ಸಂಪುಟ ವಿಸ್ತರಣೆ ಮಾಡುವ ಅಗತ್ಯ ಇರಲ್ಲ ಅಲ್ವಾ? ಆ ಬಗ್ಗೆ BJP ವರಿಷ್ಠರು ಯೋಚನೆ ಮಾಡ್ತಿರಬಹುದು ಅಂತ ಥಿಂಕ್ ಮಾಡ್ತಾರೆ. ಯಾವಾಗಲೂ ಅವರು ಟೈಮ್ ತಗೋತಾರೆ, ಈ ಬದಲಿಸೋದಕ್ಕೆಲ್ಲ ಟೈಮ್ ತಗೋತಾರೆ. ಆದರೆ ಇಲೆಕ್ಷನ್ ಬಂದ ತಕ್ಷಣ ಈಗ ಬರ್ತಾ ಇದೆ, ಈಗ ಬದಲು ಮಾಡಿದರೆ ಕಷ್ಟ ಆಗುತ್ತೆ ಅಂತ BJP ವರಿಷ್ಠರು ಅಂದ್ಕೊಳ್ಳಲ್ಲ. ಗುಜರಾತ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಅವರು ಮುಖ್ಯಮಂತ್ರಿಗಳನ್ನ ಟಕ ಟಕ ಅಂತ ಯಾವಾಗ ಬೇಕಾದರೂ ಬದಲಿಸಿ ಒಗಿತಿರ್ತಾರೆ ಅವರು. ಯಾಕಂದರೆ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಇದ್ದರೆ ಅಥವಾ ರಾಜ್ಯ ಸರ್ಕಾರದ ಬಗ್ಗೆ ಬೇಸರ ಇದ್ದರೆ ಆ ವ್ಯಕ್ತಿಯ ಮೇಲೆ ಹಾಕ್ಬಿಟ್ಟು ನಾವು ಕ್ಲೀನ್ ಅಂತ ತೋರಿಸ್ಕೊಳ್ಳುವ ಯತ್ನ ಅದು. ಸೊ ಆ್ಯಂಟಿ ಇನ್ಕಂಬೆನ್ಸಿ ಎಲ್ಲ ಯಾರು ಹೋಗ್ತಾನೋ ಮುಖ್ಯಮಂತ್ರಿ ಜಾಗದಿಂದ ಅವನ ಜೊತೆಗೆ ಹೋಗುತ್ತೆ ಅನ್ನುವ ನಂಬಿಕೆ BJP ವರಿಷ್ಠರಿಗಿದೆ. ಆ ಯೋಚನೆ ಮಾಡುವ ಕಾರಣಕ್ಕಾಗಿ ಸಂಪುಟ ವಿಸ್ತರಣೆಯನ್ನು ಮುಂದಕ್ಕೆ ಹಾಕಿರಬಹುದು. ಆದರೆ ಯಾರು ಮಂತ್ರಿಯಾಗುವುದಕ್ಕೆ ಹಪಹಪಿಸ್ತಾ ಇದ್ದರು ಅವರ ಪರಿಸ್ಥಿತಿ ಮಾತ್ರ ಇನ್ನೂ ಗಂಭೀರ. ಯಾಕೆಂದರೆ ಇನ್ನೊಂದು 2-3 ತಿಂಗಳ ಆಗದಿದ್ದರೆ ಅವರಿಗೆ ಇಲೆಕ್ಷನ್ ಬರೋವರೆಗೆ ಒಂದು 4 ತಿಂಗಳ ಸಿಗುತ್ತೆ ಅಷ್ಟೇ ಮಂತ್ರಿಯಾಗಿ. ಅಷ್ಟೊತ್ತಿಗೆ 4 ತಿಂಗಳೆಲ್ಲ ಕಾಸು ಮಾಡ್ಕೊಳ್ಳೋಕ್ಕೂ ಕಡಿಮೆ ಆಗುತ್ತೆ, ಕಾಸು ಗೀಸು ಮಾಡೋದು ಕಷ್ಟ, ಕಷ್ಟ ಅಲ್ಲ, ಬಟ್ ಇಷ್ಟದಷ್ಟು ಮಾಡೋಕ್ಕಾಗಲ್ಲ ಅಂತ. ಸೊ ಆ ಕಾರಣಕ್ಕೆ ಅವರಿಗೂ ಬೇಸರ ಆಗ್ಬೋದು. ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಸಂಪುಟ ವಿಸ್ತರಣೆಗೆ ಇವರೆಲ್ಲ ಯಾವ ರೀತಿ ಒತ್ತಡವನ್ನು ಹಾಕ್ತಾರೆ ಅಂತ. ಬಹುತೇಕ MLAಗಳು, ಸಚಿವಾಕಾಂಕ್ಷಿಗಳು ದೆಹಲಿಯಲ್ಲೇ ಬಿಟ್ಬಿಟ್ಟಿದ್ದರು. ಅದರಲ್ಲಿ ಇವನ್ನು ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಕೂಡ ಇದ್ದರು. ಸೊ ಅವರೆಲ್ಲರೂ ಕೂಡ ನಿರಾಶರಾಗಿ ಈಗ ಹಿಂದಕ್ಕೆ ಬಂದಿದ್ದಾರೆ, ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಮೋಸ್ಟ್ಲಿ ಇವರದೆಲ್ಲ ಮೀಟಿಂಗ್ಗಳು ನಡೀಬೋದು. ನೆಕ್ಸ್ಟ್ ಏನು ಮಾಡಬೇಕು, ಹೇಗೆ ವರಿಷ್ಠರ ಮೇಲೆ ಒತ್ತಡ ಹಾಕಬೇಕು ಅಂತ. ಏನಿವೆ ಇದು 14ಕ್ಕೆ ಏನು ನಡ್ಡಾ ಬರ್ತಾರೆ, ಬಂದ ತಕ್ಷಣವೂ ಇದು ತೀರ್ಮಾನ ಆಗೋದು ಕಷ್ಟ. ಯಾಕೆಂದರೆ ನಡ್ಡಾ ಅವರು ಇಲ್ಲಿಯ ಪರಿಸ್ಥಿತಿಯನ್ನು ನೋಡಿ ವರದಿಯನ್ನು ಸಿದ್ಧಪಡಿಸಿ ನಂತರ ವಾಪಸ್ ದೆಹಲಿಗೆ ಹೋಗಿ ಅಮಿತ್ ಶಾ ಜೊತೆ ಮಾತನಾಡಿ ಅಮಿತ್ ಶಾ ಒಪ್ಪಿಗೆ ಪಡೆದು ಎಲ್ಲ ಮಾಡಿ ಮಾಡಬೇಕು. ಅದರಿಂದ ಏಪ್ರಿಲ್ ತಿಂಗಳಿನಲ್ಲಿ ಸಂಪುಟ ವಿಸ್ತರಣೆ ಆಗುವುದು ಕಷ್ಟ. ಮೇ ತಿಂಗಳಿಗೆ ಹೋದರೂ ಹೋಗ್ಬೋದು. ಅದರ ನಡುವೆ ಏನು BJP ವರಿಷ್ಠರು ಈ ರಾಜ್ಯ ಸರ್ಕಾರದ ಮೇಲೆ, ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಮೇಲೆ ಏನು ಅಸಮಾಧಾನವನ್ನು ಹೊಂದಿದ್ದಾರೆ, ಈ ಅಸಮಾಧಾನ ಹಿನ್ನೆಲೆಯಲ್ಲಿ ಅವರು ಯಾವ ತೀರ್ಮಾನವನ್ನು ತಗೋತಾರೆ ಅನ್ನೋದು ಕೂಡ ಮುಖ್ಯ. ಅದು ಕೂಡ ಇಲ್ಲಿಂದ ವರದಿ ಹೋದ ಮೇಲೆ ಆಗ್ಬೋದು. ಈಗಾಗಲೇ ಹಲವು ವರದಿಗಳನ್ನು ಅಮಿತ್ ಶಾ ಮತ್ತು ನಡ್ಡಾ ತರಿಸಿಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ ರಾಜ್ಯ ಸರ್ಕಾರದ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ, ಸಚಿವರ ಬಗ್ಗೆ. ಸೊ ಈ ಎಲ್ಲ ವರದಿಯನ್ನು ನೋಡಿ ಕ್ರೋಢೀಕರಿಸಿದ ಮೇಲೆ ಅವರು ಒಂದು ತೀರ್ಮಾನ ತಗೋಬಹುದು. ಬಹುಮಟ್ಟಿಗೆ ಮೇ ತಿಂಗಳಿನಲ್ಲಿ ಪ್ರಮುಖ ರಾಜಕೀಯ ಬೆಳವಣಿಗೆ ಆಗ್ಬೋದು, ಸಂಪುಟ ವಿಸ್ತರಣೆಯೋ ಏನೋ ಅಂತ. ಅಲ್ಲಿಯವರೆಗೆ ಮಾತ್ರ ಏನೂ ಆಗುವ ಸಾಧ್ಯತೆ ಕಾಣ್ತಾ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.